ಹಾಯ್, ಹಲೋ, ನಮಸ್ಕಾರ. KRANTI BHOOMI WORLD THINKERS ನಲ್ಲಿ ಸ್ವಾಗತ. ನಾನು ಪೂಜಾ ಎಸ್ ಪಿ.
ಬೀದರ್ ನಗರದಲ್ಲಿ ವಿಶ್ವಗುರು ಬಸವಣ್ಣನವರ ಎಂಟುನೂರ ತೊಂಬತ್ತೆರಡನೇ ಜಯಂತಿ ಅತ್ಯಂತ ವಿಜೃಂಭಣೆಯಿಂದ ಆಚರಣೆ ಮಾಡಲಾಗುತ್ತಿದೆ. ಜಯಂತಿ ಉತ್ಸವ ಸಮಿತಿಯ ಪದಾಧಿಕಾರಿಗಳು, ಬೀದರ್ ಜಿಲ್ಲಾ ಉಸ್ತುವಾರಿ ಸಚಿವ ಈಶ್ವರ್ ಭೀಮಣ್ಣ ಖಂಡ್ರೆ, ಪೌರಾಡಳಿತ ಮಂತ್ರಿ ರಹೀಂ ಖಾನ್, ಇತರೆ ಗಣ್ಯರು, ನಾಗರಿಕರು ಸೇರಿದಂತೆ ವಿವಿಧ ಸಂಘಟನೆಗಳ ಪದಾಧಿಕಾರಿಗಳು, ಕಾರ್ಯಕರ್ತರು ವಿಶ್ವಗುರು ಬಸವಣ್ಣನವರ ಜಯಂತಿ ಕಾರ್ಯಕ್ರಮದಲ್ಲಿ ಭಾಗವಹಿಸಿದರು. ಬೆಳಗ್ಗೆ ಜಿಲ್ಲಾಧಿಕಾರಿಗಳ ಕಚೇರಿಯಲ್ಲಿ ಜಿಲ್ಲಾಧಿಕಾರಿ ಶಿಲ್ಪಾ ಶರ್ಮಾ ಸೇರಿದಂತೆ ಸಚಿವ, ಶಾಸಕರುಗಳು ಭಾಗವಹಿಸಿದರು. ಬೀದರ್ ನಗರದಲ್ಲಿ ಬೈಕ್ ರ್ಯಾಲಿ, ಕಾರ್ ರ್ಯಾಲಿ ನಡೆದವು. ನಗರದಾದ್ಯಂತ ಅನೇಕ ಕಡೆಗಳಲ್ಲಿ ಬಸವಣ್ಣನವರ ಭಾವಚಿತ್ರಕ್ಕೆ ಪೂಜೆ ಸಲ್ಲಿಸುವ ಮೂಲಕ ಎಂಟುನೂರ ತೊಂಬತ್ತೆರಡನೇ ಬಸವ ಜಯಂತಿ ಆಚರಣೆ ಮಾಡಲಾಯಿತು. ಸಡಗರ ಸಂಭ್ರಮದ ಮಧ್ಯೆ ಬಸವ ಕಲ್ಯಾಣದಲ್ಲಿ ಅಮೃತ ಮಹೋತ್ಸವ ಜಯಂತಿ ಕಾರ್ಯಕ್ರಮ ಆಚರಣೆ ಮಾಡಲಾಗುತ್ತಿದೆ. ಬೀದರ್ ನಗರದ ಗಾಂಧಿಗಂಜ್ನಲ್ಲಿರುವ ಜಾಗತಿಕ ಲಿಂಗಾಯತ್ ಮಹಾಸಭಾದ ಕಾರ್ಯಾಲಯದಲ್ಲಿ ಜಿಲ್ಲಾಧ್ಯಕ್ಷ ಬಸವರಾಜ್ ಕಾಶಪ್ಪ ಧನ್ನೂರ್ ಅವರ ನೇತೃತ್ವದಲ್ಲಿ ವಿಶ್ವಗುರು ಬಸವಣ್ಣನವರ ಎಂಟುನೂರ ತೊಂಬತ್ತೆರಡನೇ ಜಯಂತಿ ಆಚರಣೆ ಕಾರ್ಯಕ್ರಮ ನಡೆಯಿತು. ಈ ಆಚರಣೆಯಲ್ಲಿ ಪ್ರತಿಯೊಬ್ಬರು ಬಸವ ಬಸವಾದಿ ಶಿವಶರಣರ ಬಸವಣ್ಣನವರ ವಚನಗಳನ್ನು ಹೇಳಿದರು.
ಮನುಜ ಜನ್ಮವು ಶಾಪವೆನ್ನುತ ನೊಂದೆನೋ, ಮರೆವ ಹರಿಯುವ ಗುರುವೆಯನು ತಲಿ ನಿನ್ನ ಚರಣವ ಪಿಡಿದೆನೋ, ನಿನ್ನ ಚರಣವ ಪಿಡಿದೆನೋ. ನಿನ್ನ ಕರುಣೆಯು ಎನ್ನ ಬಾಳಿನ ರಕ್ಷೆಯನು ತಲಿ ನಂಬಿಹೇ, ಬನ್ನ ತೊಡೆಯುವ ಬೆಳಗ ಬೀರುವ ಶಕ್ತಿಯನ್ನು ತಕಾದಿಯೇ, ಶಕ್ತಿಯನ್ನು ತಕಾದಿಯೇ. ಮೋಹರಹಿತನೆ ಜ್ಞಾನ ಭರಿತನೆ ಪರಬಹುದೆಮ್ಮನ ಕೈಯ ಬಿಡದೆ, ಹರನ ಕರುಣೆಯ ಕಂದನೆ, ಹರನ ಕರುಣೆಯ ಕಂದನೆ. ಬಸವರಾಜ ಭಕ್ತ ಜನ ಸುರಭೋಜ, ಜಯತು ಮಾ ಕಾರಣಿಕ ಲಿಂಗ ದೇವನ ಘನ ತೇಜ, ಜಯತು ಕರುಣಾ ಸಿಂಧು ಭಜಕ ಜನ ಬಂಧು, ಜಯ ಇಷ್ಟದಾಯಕ ರಕ್ಷಿಸು ಶ್ರೀ ಗುರು ಬಸವ ರಕ್ಷಿಸು, ಶ್ರೀ ಗುರು ಬಸವ ರಕ್ಷಿಸು, ಶ್ರೀ ಗುರು ಬಸವ. ಜೈ ಗುರು ಬಸವೇಶ್ವರ.
ವಿಶ್ವಗುರು ಬಸವೇಶ್ವರ ಮಹಾತ್ಮ ಕಿ ಜೈ. ಸಕಲ ಶರಣ ಸಂತೋಂ ಕಿ ಜೈ. ಶರಣು ಶರಣಾರ್ಥಿ.
ಹುಸಿಯ ನುಡಿಯಲು ಬೇಡ, ಮುನಿಯಬೇಡ, ಅನ್ಯರಿಗೆ ಅಸಹ್ಯ ಪಡಬೇಡ, ತನ್ನ ಬಣ್ಣಿಸಬೇಡ, ಇದಿರ ಹಳಿಯಲು ಬೇಡ.
ಮುನಿಯಬೇಡ, ಅನ್ಯರಿಗೆ ಅಸಹ್ಯ ಪಡಬೇಡ, ತನ್ನ ಬಣ್ಣಿಸಬೇಡ, ಇದಿರು ಹಳಿಯಲು ಬೇಡ, ಇದೇ ಅಂತರಂಗ ಶುದ್ಧಿ,
ಇದೇ ಅಂತರಂಗ ಸುದ್ದಿ,
ಇದೇ ಬಹಿರಂಗ ಶುದ್ಧಿ,
ಇದೇ ಬಹಿರಂಗ ಸುದ್ದಿ, ಇದೇ ನಮ್ಮ ಕೂಡಲ ಸಂಗಮ, ದೇವರನ್ನೊಲಿಸುವ ಪರಿ.
ಇದೇ ನಮ್ಮ ಕೂಡಲ ಸಂಗಮ, ದೇವರನೊಲಿಸುವ ಪರಿ.
ದೇವಲೋಕ ಮರ್ತ್ಯಲೋಕವೆಂಬುದು
ದೇವಲೋಕ ಮರ್ತ್ಯಲೋಕವೆಂಬುದು ಬೇರಿಲ್ಲ ಕಾಣಿರೋ.
ಬೇರಿಲ್ಲ ಕಾಣಿರೋ, ಸತ್ಯವ ನುಡಿಯುವುದೇ ದೇವಲೋಕ,
ಸತ್ಯವ ನುಡಿಯುವುದೇ ದೇವಲೋಕ,
ನಿತ್ಯವ ನುಡಿಯುವುದೇ ಮರ್ತ್ಯಲೋಕ,
ನಿತ್ಯವ ನುಡಿಯುವುದೇ ಮರ್ತ್ಯಲೋಕ.
ಆಚಾರವೇ ಸ್ವರ್ಗ,
ಆಚಾರವೇ ಸ್ವರ್ಗ,
ಅನಾಚಾರವೇ ನರಕ,
ಅನಾಚಾರವೇ ನರಕ.
ಕೂಡಲ ಸಂಗಮ ದೇವ,
ಕೂಡಲ ಸಂಗಮ ದೇವ, ನೀವೇ ಪ್ರಮಾಣ.
ನೀವೇ ಪ್ರಮಾಣ,
ಬಸವಲಿಂಗಾಯ ನಮಃ.
ಓಂ ಶ್ರೀ ಗುರು ಬಸವಲಿಂಗಾಯ.
ತಂದೆ ನೀನು, ತಾಯಿ ನೀನು, ಬಂಧು ನೀನು, ಬಳಗ ನೀನು, ನೀನಲ್ಲದೆ ಮತ್ತಾರು ಇಲ್ಲವಯ್ಯ, ಕೂಡಲ ಸಂಗಮ ದೇವ, ಹಾಲಲ್ಲದು ನೀರಲ್ಲದು ನಿಮ್ಮ ಧರ್ಮವಯ್ಯ,
ತಂದೆ ನೀನು, ತಾಯಿ ನೀನು, ಬಂಧು ನೀನು, ಬಳಗ ನೀನು, ನೀನಲ್ಲದೆ ಮತ್ತಾರು ಇಲ್ಲವಯ್ಯ. ಕೂಡಲ ಸಂಗಮ ದೇವ. ಹಾಲಲ್ಲದು ನೀರಲ್ಲದು
ನಿಮ್ಮ ಧರ್ಮವಯ್ಯ.
ಶರಣು ಶರಣ.
ಎಂಟುನೂರ ತೊಂಬತ್ತೆರಡನೇ ಬಸವ ಜಯಂತಿಯನ್ನ ಇಂದು ಆಚರಿಸಲಾಗ್ತಾ ಇದೆ. ತಮ್ಮೆಲ್ಲರಿಗೆ ಬಸವ ಜಯಂತಿಯ ಹಾರ್ದಿಕ ಶುಭಾಶಯಗಳು. ಇಡೀ ನಾಡಿನ ಸಮಸ್ತ ಜನತೆಗೆ ಜಾಗತಿಕ ಲಿಂಗಾಯತ ಮಹಾಸಭಾದ ಹಾರ್ದಿಕ ಹಾರ್ದಿಕ ಶುಭಾಶಯಗಳನ್ನು ಕೋರ್ತಾ, ನಾವೆಲ್ಲರೂ ಬಸವಾದಿ ಶರಣರು ಹಾಕಿಕೊಟ್ಟ ಮಾರ್ಗದಲ್ಲಿ ನಡೆದು ಅವರು ಕಂಡಂತಹ ಕಲ್ಯಾಣ ರಾಜ್ಯವನ್ನ ನಿರ್ಮಾಣ ಮಾಡಲು ನಾವೆಲ್ಲರೂ ಸನ್ನದ್ಧರಾಗಬೇಕನ್ನುವಂತಹ ಒಂದು ಮಾತನ್ನ ತಮ್ಮೆಲ್ಲರಲ್ಲಿ ಹಂಚಿಕೊಂಡು ಈಗ ನಾವು ಬಸವಣ್ಣನವರ ಪ್ರತಿಮೆಗೆ ಪುಷ್ಪಾರ್ಚನೆಯನ್ನ ಮಾಡೋಣ. ಓಂ
ಶ್ರೀ ಗುರು ಬಸವಲಿಂಗಾಯ ನಮಃ. ಓಂ ಶ್ರೀ ಗುರು ಬಸವಲಿಂಗಾಯ ನಮಃ. ಓಂ ಶ್ರೀ ಗುರು ಬಸವಲಿಂಗಾಯ ನಮಃ. ಓಂ ಶ್ರೀ ಗುರು ಬಸವಲಿಂಗಾಯ ನಮಃ. ಓಂ ಶ್ರೀ ಗುರು ಬಸವಲಿಂಗಾಯ ನಮಃ.
ವಿಶ್ವಗುರು ಬಸವಣ್ಣನವರಿಗೆ, ಧರ್ಮಗುರು ಬಸವಣ್ಣನವರಿಗೆ.
ನಾವು ಏನದ ಅದೆಲ್ಲ ಬಿಟ್ಟು ಬಿಡ್ಬೇಕಾಗುತ್ತೆ. ನಮ್ಮಲ್ಲಿ ಇರ್ತಕ್ಕಂಥ ಎಲ್ಲಕ್ಕಿಂತ ಶ್ರೇಷ್ಠ, ಎಲ್ಲಕ್ಕಿಂತ ಬುದ್ಧಿವಂತ ನಾವೇ ಹೇಳ್ತೀವಿ, ಎಲ್ಲಕ್ಕಿಂತ ನಿಂದೆ ಆಡ್ತಕ್ಕಂಥವ್ರು ನಾವೇ ಇದ್ದೀವಿ. ಯಾರು ನಿಂದೆ ಆಡ್ತಕ್ಕಂಥವ್ರು ಆಡ್ತಾರೆ ಅವ್ರು ಕಟ್ ಮಾಡಕ್ಕೆ ನಾವು ಅವೇನೇ ಶುರು ಮಾಡಿವಿ, ಯಾರು ನಿಂದೆ ಆಗ್ತಾರೆ ಆಯ್ತಾ ಬಾರ್ಲಿ ಅವ್ರು, ಅದು ನೀವು ನಿನಗೆ ನೀನು ಎಲ್ಲ ಅವಕಾಶ, ನೀವು ಫಸ್ಟ್ ಮಾಡು ಆಮೇಲೆ ಹೇಳಂತ ಹೇಳೋದು. ನೀವು ಕ್ವಶನ್ ಮಾಡ್ತಾ ಇರ್ಬೇಕು ಯಾವಾಗ ಅಂದರೆ ನಾವು ಕೂಡ ಜಾಗೃತ ಆಗ್ತಕ್ಕಂಥದ್ದು ಕೂಡ ಆಗ್ತಕ್ಕಂಥ ಆಗ್ತದೆ. ಅದಕ್ಕೆ ಈ ಸಲ ಅಂತೂ ನೋಡ್ರಿ ಸೋಷಿಯಲ್ ಮೀಡಿಯಾದಲ್ಲಿ ಎಷ್ಟೊಂದು ವೈರಲ್. ನಾನು ಮೊನ್ನೆ ಅಂಬೇಡ್ಕರ್ ಜಯಂತಿ ಎಲ್ಲ ನೋಡಿದೆ, ಸೋಷಿಯಲ್ ಮೀಡಿಯಾ ವೈರಲ್ ಆಗೋದು. ಅದು ಎಷ್ಟು ಇದು ಈಗ ಹೋಗಿದ್ದು ಬಸ್ ಜೊತೆ ಈಗ ಫೇಸ್ಬುಕ್ ಹಿಂಗೆ ಓಪನ್ ಮಾಡಿದ್ರೆ ಈಗ ಎಲ್ಲ ಕಡೆ ಅಂದ್ರೆ ನೋಡ್ರಿ ಎಷ್ಟು ನಮ್ಮ ಸಕ್ಸಸ್ ಸಕ್ಸಸ್ ಕಾರಣ ಇದು ಒಂದೇ ಅದ ಫೇಸ್ಬುಕ್.
ಅಂತ ಅಲ್ಲ, ಪ್ರಾಣಿಗಳಿಗಿಂತ ಅಕ್ಕ ನೋಡುವಂತ ಒಂದು ಪರಿಸ್ಥಿತಿಯೊಳಗೆ ಅವರೆಲ್ಲರಿಗೂ ತಂದು ಅನುಭವ ಮಂಟಪದಲ್ಲಿ ಕೂಡಿಸಿ ಅವರಿಗೆ ಮಹಾನ್ ಶರಣರಾಗಿ ದೊಡ್ಡ ಜಾಗವನ್ನು ಕೊಟ್ಟಂತ ಕೀರ್ತಿ ಅದು ವಿಶ್ವಗುರು ಬಸವಣ್ಣನವರಿಗೆ ಮಾತ್ರ. ಇದು ಮಾನವ ಘನತೆಯ ದಿನ ಅಂತ ನಾನಿಲ್ಲಿ ಹೇಳಿಕ್ ಬಯಸ್ತೇನೆ. ನೋಡ್ರಿ, ಯಾರ್ಯಾರು ಬಂದ್ರು. ನಾನು ಇವತ್ತೇ ಅವರದ್ನ ಮಾತಾಡ್ತಾ ಹೇಳ್ದ, ಒಬ್ಬ ಸೂಳೆ ಸಂಕವ್ಯ ನಿಮ್ಗೆಲ್ಲ ಗೊತ್ತು, ಏಳ್ನೂರ ಎಪ್ಪತ್ತು ಅಮರಗಣಗಳು ಅನುಭವ ಮಂಟಪದಾಗ, ಅದ್ರಾಗ ಸೂಳೆ ಸಂಕವ್ಯ ಒಬ್ಬ. ಕಲ್ಯಾಣದ ಹದಿನಾರು ಸಾವಿರ ವೈಶ್ಯರಿದ್ರಂತ, ಹದಿನಾರು ಸಾವಿರ ವೈಶ್ಯರನ್ನ ಬಸವಣ್ಣನವ್ರು ಏನ್ ಮಾಡ್ತಾರೆ, ಹೋಗಿ ಅವರಿಗೆ ಅರಿವನ್ನು ಕೊಟ್ಟು, ಜ್ಞಾನವನ್ನು ಕೊಟ್ಟು, ದೀಕ್ಷಾ ಕೊಟ್ಟು, ಈ ಕೆಲಸ ನೀವು ಮಾಡೋದು ಬೇಡ ಅಂತ ಹೇಳಿ ಅವ್ರಿಗೆ ದೀಕ್ಷಾ ಕೊಟ್ಟು ಅವ್ರಿಗೆ ಕಾಯಕ ಮಾಡ್ರಿ, ಕಾಯಕದಿಂದ ಬದುಕ್ರಿ ಅಂತ ಬಸವಣ್ಣನವರು ಜ್ಞಾನ ಕೊಡ್ತಾರೆ. ಇದು ಬದಲಾವಣೆ ಮಾಡಿದ್ರೆ ಅವ್ರಿಗೆ ತಂದ್ರು ಹಾದಿ. ಎಷ್ಟೇ ಕೆಲಸ ಆಗಿಲ್ಲ ಬಸವಣ್ಣನವ್ರಲ್ಲಿ, ಬಹಳ ದೊಡ್ಡ ಕೆಲಸ ಆಗ್ಯದ ಜಗತ್ತಿನಾಗ. ಅವರಂತ ಕೆಲಸ ಯಾರಿಗೂ ಮಾಡ್ಲಕ್ ಸಾಧ್ಯ ಇಲ್ಲ. ಆ ಹದಿನಾರು ಸಾವಿರ ಪನ್ನಾಂಗನೆಯರ ಪೈಕಿ ಇರುವಂತ ಸೂಳೆ ಸಂಕವೇ ಅವ್ರಿಗೆ ತಂದು ಬಸವಣ್ಣನವರು ಅನುಭವ ಮಂಟಪದ ಏಳ್ನೂರ ಎಪ್ಪತ್ತು ಅಮರ ಗಣಗಳ ಪೈಕಿ ಒಬ್ಬರು ಮಾಡ್ತಾರೆ. ಆ ಸೂಳೆ ಸಂಕವೇ ತಂದು ಬಸವಣ್ಣನವರು ಅಕ್ಕಮಾದೇವಿ ಬಾಜು ಕೂಡಿಸ್ತಾರೆ, ಅಲ್ಲಮ ಪ್ರಭುದೇವ್ರ ಬಾಜು ಕೂಡಿಸ್ತಾರೆ, ತನ್ನ ಬಾಜು ಕೂಡಿಸ್ಕೊತಾರೆ. ನಡೀತೀನಿ, ನನ್ ಟಿಕೆಟ್ ಕೊಡ್ರಿ ಅಂದ್ರೆ ಯಾರ ಕೊಡ್ಲಕ್ ಸಾಧ್ಯದ? ಇಪ್ಪತ್ತೊಂದು ಇದು ಅಮೆರಿಕದಾಗ ಆಗಲ್ಲ, ಲಂಡನ್ದಾಗ ಆಗಲ್ಲ. ಆದ್ರೆ ಬಸವಣ್ಣನ ಹನ್ನೆರಡನೇ ಶತಮಾನ ಯಾವಾಗ ರಾಜಪ್ರಭುತ್ವ ಇತ್ತು, ಯಾವಾಗ ಪುರೋಹಿತಶಾಹಿಗಳ ಅಟ್ಟಹಾಸ ಇತ್ತು, ಯಾವಾಗ ಪಟ್ಟಭದ್ರ ಹಿತಾಸಕ್ತಿಗಳ ಅಟ್ಟಹಾಸ ಇತ್ತು, ಅಂತ ಕಾಲಕ್ಕ ಒಬ್ಬ ಸೂಳೆ ಸಂಕವೇ ತಂದು ಅನುಭವ ಮಂಟಪದಾಗ ಒಬ್ಬ ಶರಣೆ ಮಾಡಿ ಏಳ್ನೂರ ಎಪ್ಪತ್ತು ಅಮರ ಗಣಗಳು ಮಾಡ್ತಾರಂದ್ರೆ ಅವ್ರಿಗೆ ಎಂತ ಧೈರ್ಯ ಇದಿರ್ಬೇಕು, ಎಂತ ಸಾಹಸ ಇರ್ಬೇಕು ಅಂತ. ಹಿಂಗ ಬಸವಣ್ಣನವರು ಇದ್ರ ಮೂಲಕ ಏನ್ ಹೇಳಿದ್ರು, ಎಂತವರನ್ನೂ ಪ್ರೀತಿಯಿಂದ ಸಮಾಜ ಕಟ್ಟಬಹುದು, ದ್ವೇಷದಿಂದ ಸಮಾಜ ಕಟ್ಟಲಿಕ್ಕೆ ಸಾಧ್ಯ ಇಲ್ಲ. ಪ್ರೀತಿಯಿಂದ ಸಮಾಜ ಕಟ್ಟಬಹುದು, ಪ್ರೀತಿಯಿಂದ ನಾವು ಎಲ್ಲರನ್ನ ಪರಿವರ್ತನೆ ಮಾಡ್ಬೇಕನ್ನುವಂತ ಒಂದು ನಿದರ್ಶನನೇ ಬಸವಣ್ಣನವರು. ಅಂತ ಮಹಾನ್ ಬಸವಣ್ಣನವರ ಜಯಂತಿ ಇದು ಮಾನವೀಯತೆಯ ಜಯಂತಿ, ಇದು ಮನುಕುಲದ ಘನತೆಯ ಜಯಂತಿ, ಮನುಕುಲದ ಪ್ರೀತಿಯ ಜಯಂತಿ ಇದು ಅಂತ ನಾನು ಇಲ್ಲಿ ಬಯಸ್ತೇನೆ. ಇವತ್ತು ಜಾಗತಿಕ ಲಿಂಗಾಯತ್ ಮಹಾಸಭಾ ಜಿಲ್ಲಾ ಘಟಕ ಈ ಸಂಸ್ಥೆ ರಾಜ್ಯದಲ್ಲಿ ಎಲ್ಲಾ ಕಡೆ ಇವತ್ತು ಮಹಾಸಭಾ ತಗೊಂಡ್ರು ಇದು ಯಾವ ಮಠಕ್ಕ ಸಂಬಂಧ ಇಲ್ಲ, ಇದು ಇದಕ್ಕೆ ಯಾವುದೇ ಬಣ್ಣ ಇಲ್ಲ. ಇದು ಅಚ್ಚ ಲಿಂಗೈಕ್ಯರು ಕಟ್ಟಿದಂತ ಸಂಸ್ಥೆ, ಅದು ಜಾಗತಿಕ ಲಿಂಗಾಯತ್ ಮಹಾಸಭಾ. ಅಚ್ಚ ಲಿಂಗೈಕ್ಯರು ಅಂತವ್ರು ಕಟ್ಟಿದಂತ ಸಂಸ್ಥೆ ಇವತ್ತು ಇದು. ಇವತ್ತಿದು ಎಲ್ಲಾ ಕಡೆ ಏನೇ ಬಸವಣ್ಣನವ್ರ ಮ್ಯಾಲ ಬರ್ಲಿ, ಮೊಟ್ಟ ಮೊದಲು ಧ್ವನಿ ಎತ್ತತಕ್ಕಂತ ಕೆಲಸ ಈ ಕಾರ್ಯ ಮಾಡ್ತಾ ಇದೆ. ವಿಶೇಷವಾಗಿ ಬೀದರ್ನಾಗ ನಾವು ಎರಡು ದೊಡ್ಡ ಕೆಲಸ ಮಾಡಿದ್ವಿ. ಎರಡು ನಮ್ಮ ಈಗ ನಮ್ಮ ರೆಕಾರ್ಡ್ ಅದು. ಒಂದು ಲಿಂಗಾಯತ್ ಅಧಿವೇಶನ, ಗಂದಿಗೆಯವರೇ ಅದಕ್ಕೆ ಸಾಕ್ಷಿಯಾರ. ನಮ್ಮಲ್ಲಿ ಜೀರೋ ಇತ್ತು ನಮ್ಮ ಬ್ಯಾಲೆನ್ಸ್, ನಮ್ಮ ರೊಕ್ಕ ಇಲ್ಲ. ಇವತ್ತು ನಮ್ಮ ನಾವು ಡೆಫಿಸಿಟ್ ಇದ್ದು ನಾಲ್ಕು ಲಕ್ಷ ಸಾಲ ಅದ ನಮ್ಮ ಜಿಲ್ಲಾ ಘಟಕ.
ಅಂದ್ರೂ ಕೂಡ ನಾವು ಯಾವುದೇ ಕಾರ್ಯಕ್ರಮ ಯಾವುದೇ ಇದು ಕಾಂಪ್ರಮೈಸ್ ಇಲ್ಲ. ಅವತ್ತೂ ಕೂಡ ಅಧಿವೇಶನ ಟೈಮಿಂಗ್ನು ಗಂಗಿ ಅವ್ರ ಸಾಕ್ಷಿಯರ ಹುಬ್ಳಿಲಿಂದ ಟೆಂಟ್ ಹೌಸ್ ತವನಿಗೆ ಅವ್ರ ಎದುರೇ ಕರೆಸಿದ ಐವತ್ತೊಂದು ಐದು ರೂಪಾಯಿ ಬ್ಯಾಲೆನ್ಸ್ ಇಲ್ಲ, ಐವತ್ತೊಂದು ಲಕ್ಷ ರೂಪಾಯಿ ನಾವು ಟೆಂಟಿಂದ ಮಾತಾಡಿದ್ವಿ. ಅಂದ್ರ ಯಾವುದೇ ಕೆಲಸ ಬಸವಣ್ಣನ ಕೆಲಸ ಮಾಡ್ಬೇಕಾದಾಗ ನಮ್ಮಲ್ಲಿ ಧೈರ್ಯ ಇರ್ಬೇಕು, ಛಲ ಇರ್ಬೇಕು, ನಿಷ್ಠೆ ಇರ್ಬೇಕು. ಅಂದಾಗ ಆ ಕೆಲಸ ಸಕ್ಸಸ್ ಆಯ್ತಾವಲ್ಲ. ಅಧಿವೇಶನ ಕಾರಣ ಒಂದ್ ರೂಪಾಯಿ ಇದ್ದಿಲ್ಲ, ಆದ್ರೆ ಒಂದು ಕೋಟಿ ಇಪ್ಪತ್ತು ಲಕ್ಷ ರೂಪಾಯಿ ಜಮಾ ಅದು, ಎಂಬತ್ತು ಲಕ್ಷ ಖರ್ಚಾಗಿ ನಲ್ವತ್ತು ಲಕ್ಷ ರೂಪಾಯಿ ಉಳಿದು ಮತ್ತು ಇಡೀ ರಾಷ್ಟ್ರಕ್ಕೇನೆ ಒಂದು ಒಳ್ಳೆ ಸಂದೇಶ ಹೋಯ್ತು. ನಾವು ಮಾಡ್ತಕ್ಕಂಥ ಒಂದು ಶ್ರದ್ಧೆ ಭಕ್ತಿ ನಮ್ಮಲ್ಲಿ ಅದು ಇದು ಇತ್ತಲ್ಲ ಅಂದಾಗ ಯಾವ ಕೆಲಸನೂ ಯಶಸ್ಸು ಆಯ್ತದ. ಅದಕ್ಕೆ ನಮ್ಮ ಅಧಿವೇಶನ ಕಾರಣ. ಆಮೇಲೆ ಮೊನ್ನೆದು ಈಗಾಗಲೇ ಹೇಳಿದ್ದು ಅದು ಸಂಪೂರ್ಣ ಶ್ರೇಯಸ್ಸು ಜಾಗತಿಕ ಲಿಂಗಾಯತ್ ಮಹಾಸಭಾ ಮತ್ತು ತಮಗೆಲ್ಲ ಹೋಯ್ತದ. ಯಾಕೆಂದ್ರೆ ನಾವು ಮಾಡಿದೇವಂತೆ ಅವ್ರು ಪೂರಾ ಅಳಾಡಿದ್ರು, ಅವ್ರಿಗೆ ಬೆಂಡ್ ಮಾಡಿದೇವೆ ಅಂದ್ರೆ ಅವ್ರು ಎಂದೂ ಬೆಂಡಾಗ ಮಂದಿ ಅಲ್ಲ, ಅವ್ರು ಎಂದೂ ಬೆಂಡಾಗೋರಲ್ಲ. ಆದ್ರೆ ಇದ್ರಾಗ ನಾವು ಮುಖ್ಯವಾಗಿ ನಾವು ಎಲ್ಲಕ್ಕಿಂತ ದೊಡ್ಡ ಇದ್ರಾಗ ರೋಲ್ ಅಂದ್ರೆ ಸನ್ಮಾನ್ಯ ಈಶ್ವರ್ ಖಂಡ್ರೆ ಅವರು. ಅವರು ತಕ್ಷಣ ನಮ್ ಕನ್ವಿನ್ಸ್ ಆದ್ರು, ಅವ್ರಿಗೆ ಅನ್ನಿಸ್ತಿದ್ದು ತಪ್ಪದ ಅಂತ ಇಮಿಡಿಯೇಟ್ ಅವ್ರು ಏನ್ ಮಾಡಿದ್ರು, ಕೆಲಸ ಮಾಡಿ ಅದು ಹಿಂತಗೊಳ್ಳಕ್ಕೆ ಏನ್ ಪ್ರಯತ್ನ ಮಾಡ್ಯಾರ. ಅದಕ್ಕೆ ನಾವು ಆ ಮಹಾಸಭಾಗ್ನು ಮತ್ತು ಶಾಮನೂರ್ ಶಂಕ ಶಂಕರಪ್ಪಗೆ ಮತ್ತು ಈಶ್ವರ್ ಖಂಡ್ರೆ ಅವರಿಗೆ ನಾವು ಕೃತಜ್ಞತೆಯನ್ನು ಸಲ್ಲಿಸ್ತೇವೆ. ಯಾವತ್ತೇ ಧರ್ಮದ ಮೇಲೆ ಚ್ಯುತಿ ಬಂದ್ರ ಧ್ವನಿ ಎತ್ತಬೇಕು, ಅದು ಏನೇ ಇರಲಿ, ಎಂಥದೇ ಬರ್ಲಿ, ಕಷ್ಟ ಬಂದ್ರು ಪ್ರಾಣ ಕೊಟ್ಟಾರ ಶರಣರ ಈ ತತ್ವಕ್ಕಾಗಿ. ನಮ್ಗೆ ಯಾವ ಏನ್ ಕೂದಲು ಬಿ ಬಾಕ ಬಿ ಮಾಡಲ್ರಿ. ನಮ್ಗ್ ಜನ ಕೆಲವು ಜನ ಬರೀ ಅಂಜಿಸೋದಷ್ಟೇ ಮಾಡ್ತಾರ, ಅವ್ರಿಗೆ ಏನೂ ಮಾಡೋದಾಗಲ್ಲ. ನಾವು ಅಂಜಬಾರ್ದು ಬಸವಣ್ಣನ ತತ್ವಕ್ಕ, ನಿರ್ಭಿಡೆಯಿಂದ ಕೆಲಸ ಮಾಡ್ಬೇಕು. ಯಾವ ಏನ್ ನಮ್ಗೆ ಅನ್ನ ಹಾಕ್ಲತ್ತಿಲ್ಲ, ನಮ್ಮ ರೊಟ್ಟಿಲಿಂದ ರೊಟ್ಟಿಲಿಂದ ದುಡ್ದು ನಾವು ಬದುಕ್ಲತ್ತಿದೇವು, ನಾವೇನಾರ ಮಾಡ್ಲತ್ತಿದೇವು. ಅದಕ್ಕಾಗಿ ಬಸವಣ್ಣನ ಭಕ್ತನ ಲಕ್ಷಣ ಏನು ಅಂದ್ರ ಧೈರ್ಯನೇ ಬಸವಣ್ಣನ ಭಕ್ತನ ಲಕ್ಷಣ. ಅದಕ್ಕಾಗಿ ಯಾವತ್ತೂ ಎದಕ್ಕೂ ಅಂಜಬಾರ್ದು. ಆದರ್ಶ ಕಾರ್ಯಕ್ರಮ ನಾವೆಲ್ಲರೂ ಸೇರಿ ಮಾಡೋಣ. ಅತ್ಯಂತ ಅಚ್ಚ ಶರಣ ಸಂಸ್ಕೃತಿಯ ಮೇಲೆ ಹೆಂಗ್ ಕಾರ್ಯಕ್ರಮ ಮಾಡಬೇಕು ಅಂತ ನಾವು ಇಡೀ ಕರ್ನಾಟಕಕ್ಕೆ ಮಾಡಿ ತೋರಿಸೋಣ ಅಂತ ಹೇಳ್ತಾ ಮತ್ತೊಮ್ಮೆ ತಮ್ಮೆಲ್ಲರಿಗೆ ಬಸವ ಜಯಂತಿಯ ಹಾರ್ದಿಕ ಶುಭಾಶಯಗಳನ್ನು ಕೋರ್ತೇನೆ.
ಹಾಗೂ ಬಸವಣ್ಣವ್ರ ಕುರಿತಂತೂ ಈಗಾಗಲೇ ಬಹಳ ಸುಂದರವಾದಂಥ ಮಾತುಗಳನ್ನು ತಮ್ಮೆಲ್ಲರ ಮುಂದೆ ಹೇಳಿದರೆ, ಬಸವ ತತ್ವವನ್ನು ತಾವೆಲ್ಲರೂ ಅರ್ದು ನೀರು ಕುಡ್ದೋರಿದ್ರೆ ನಿಮ್ಮ ಮುಂದೆ ಆ ವಿಷಯ ಕುರಿತು ಮಾತಾಡೋದೇನಿಲ್ಲ. ಈಗಾಗಲೇ ಹೇಳಿದ್ರಲ್ಲ, ಒಂದು ಕಾರ್ಯಕ್ರಮವನ್ನು ಬೀದರ್ ಜಿಲ್ಲೆಯಲ್ಲಿ ಅತ್ಯಂತ ಸುಂದರವಾದಂಥ ಕಾರ್ಯಕ್ರಮವನ್ನು ನಾವು ಏರ್ಪಾಡು ಮಾಡ್ತೇವೆ. ಹೌದು, ಇಡೀ ಬೀದರ್ ಜಿಲ್ಲೆ ಹನ್ನೆರಡನೇ ಶತಮಾನದ ಹಿಡಿದು ಇಲ್ಲಿವರೆಗೆ ಬಸವ ತತ್ವ ಕುರಿತಾಗಲಿ ಯಾವುದೇ ಐತಿಹಾಸಿಕ ಕಾರ್ಯಕ್ರಮವನ್ನು ನಿರ್ಮಾಣ ಜಗತ್ತಿಗೆ ಒಂದು ಸಂದೇಶ ಕೊಟ್ಟಿದೆ ಅಂದರೆ ಅದು ಬೀದರ್ ಜಿಲ್ಲೆ. ಇದಕ್ಕೆ ಎರಡು ಮಾತು ಹೇಳೋ ಹಾಗೆ ಇಲ್ಲ. ಜಾಗತಿಕ ಲಿಂಗಾಯತ ಮಹಾಸಭೆ ಬಸವ ಕಲ್ಯಾಣದಲ್ಲಿ ಅಧಿವೇಶನನೂ ಅಷ್ಟೇ ವೈಭವರವಾದಂಥ ರೀತಿಯಲ್ಲಿತ್ತು. ಬಹುಶಃ ಎಷ್ಟೋ ಜನ ಸೇರ್ಕೊಂಡು ಆ ಕಾರ್ಯಕ್ರಮವನ್ನು ಅಷ್ಟು ಮಾಡಿರ್ಬಹುದು ಅನಿಸ್ತದೆ. ಆದರೆ ಅಲ್ಲಿ ಓಡಾಡೋರು ನೋಡಿದಾಗ ಮಾತ್ರ ಬೆರಳೆಣಿಕೆ ಅಷ್ಟು ಜನರು, ಮತ್ತು ಅದಕ್ಕೆ ಸಹಕಾರ ಮಾಡಿದಂಥವ್ರು ಬಹಳಷ್ಟು ಜನರು ಅದ್ರ ಹಿಂದೆ ಇದ್ದಾರೆ. ಅದನ್ನು ಎರಡು ಮಾತು ಹೇಳುವಾಗೆಲ್ಲ ಬೀದರ್ ಜಿಲ್ಲೆಯಲ್ಲಿ ಯಾವುದೇ ಕಾರ್ಯಕ್ರಮ ಆಗಿದ್ರೆ ಅದು ಇತಿಹಾಸದಲ್ಲಿ ಬರೆಯುವಂಥ ಕಾರ್ಯಕ್ರಮನೇ ಆಗ್ತವೆ. ಈಗ ಮೂರನೇದು ಈಗಾಗಲೇ ಹೇಳಿದ್ರಲ್ಲ ಅಣ್ಣವರು, ಸತ್ಯ ಮತ್ತು ಮಿಥ್ಯ ಒಂದು ಪುಸ್ತಕ ಪ್ರದರ್ಶನ ಪುಸ್ತಕ ಬಿಡುಗಡೆ ಹಾಗೂ ಮಹಿಳಾ ಘಟಕ ಮತ್ತು ಒಂದು ಬಸವ ಜಯಂತಿ ಪ್ರಯುಕ್ತ ಒಂದು ಕಾರ್ಯಕ್ರಮವನ್ನು ಹಮ್ಮಿಕೊಂಡು, ನಿಜವಾಗಿ ಅಣ್ಣವ್ರು ಹೇಳಿದರು ಅಲ್ಲಿ ಅಧ್ಯಕ್ಷರ ಕುರಿತೆಲ್ಲ, ಅಧ್ಯಕ್ಷರು ಅವರಿಗೆ ಬಹುಶಃ ಯಾವುದೋ ಒಂದು ತೊಂದರೆಯಲ್ಲಿ ಸಿಕ್ಕಾಕೊಂಡ್ರು, ಅದಕ್ಕೆ ಅವರು ಬೆಂಗಳೂರಿಗೆ ಹೋಗ್ಯಾರ.
ಬಿಡುಗಡೆ.
ನಾನು ಇವರಿಗೆ ಮಹಿಳಾ ಘಟಕದ ಲಿಸ್ಟನ್ನು ಕೊಡಬೇಕೆ ಅಂತ ಇದ್ದೀವಿ. ಸ್ವಲ್ಪ ನಾವು ವಿಚಾರ ಮಾಡ್ತಾ ಇದ್ದೀವಿ. ಅಂದರೆ ನನಗೇನು ಅನಿಸ್ತದೆ, ಎಲ್ಲರೂ ಮೆಂಬರ್ ಆಗಲಿಕ್ಕೆ ಭಾಳಷ್ಟು ಜನರಾಗ್ತಾರೆ, ವರ್ಕ್ ಮಾಡೋರು ಭಾಳ ಇಂಪಾರ್ಟೆಂಟು. ಯಾರೇ ಇರಲಿ, ಸಂಘಟನೆ ಕಟ್ಟೋದು ಭಾಳ ಸುಲಭ ಇದೆ. ಅದಾಗ ಆ ಸಂಘಟನೆನ ಅತ್ಯಂತ ವೈಭವವಾದಂಥ ರೀತಿಯಲ್ಲಿ ಮತ್ತೆ ಒಂದು ಪರಿಕಲ್ಪನೆ ಇಟ್ಕೊಂಡು ಮಾಡುವಂಥದ್ದು ಬಹಳ ಕಠಿಣ. ಅದು ಮಹಿಳೆಯರಲ್ಲಂತೂ ಮತ್ತೆ ಬಹಳ ಕಠಿಣ. ಮಹಿಳೆ ಜಾಗೃತರಾದ್ರೆ ಒಂದು ಶಕ್ತಿ ಇದ್ದಾಳೆ, ಮಹಿಳೆ ಸುಮ್ಮನೆ ಕೂತ್ಲಂದ್ರೆ ಯಾವುದಕ್ಕೂ ಬರಲಾರ್ದಂಥ ಒಂದು ಪರಿಸ್ಥಿತಿ ಮಹಿಳೆಯರದಾಗಿರ್ತದೆ. ಅದಕ್ಕೆ ನಾವು ಒಂದು ಸ್ವಲ್ಪ ವಿಚಾರ ಮಾಡ್ತಾ ಇದ್ದೀವಿ. ಅದನ್ನು ಲಿಸ್ಟ್ ಮಾಡಿದ್ದೀನಿ ನಾನು. ಸ್ವಲ್ಪ ನಿಮ್ದೆಲ್ಲ ಸ್ವಲ್ಪ ಡಿಸ್ಕಸ್ ಮಾಡಿ ಆ ಲಿಸ್ಟನ್ನ, ಲಿಸ್ಟ್ ಎಲ್ಲ ಆಗ್ಯಾವ, ಡಿಸ್ಕಸ್ ಮಾಡಿ ಯಾರೋ ಹೊಸರಿಬ್ರು ಒಂದಿಬ್ರು ಬರೋದಿದ್ರೆ ಸೇರಿಕೊಂಡು ಯಾರದನ್ನ ಇಷ್ಟ ಇಷ್ಟ ಇಲ್ಲ ಅಂಥವ್ರನ್ನ ನಾವು ಸ್ವಲ್ಪ ಕೈ ಬಿಡುವಂಥ ಕೆಲಸ ಮಾಡಿ, ಕೈ ಬಿಡಲಿಕ್ಕೆ ಅವರೇ ವಲ್ಲಂದ್ರೆ.
ಈ ಕಾರ್ಯಕ್ರಮದ ಘನತೆ ವಹಿಸಿದ ನಮ್ಮೆಲ್ಲರ ಬೀದರ್ ಜಿಲ್ಲೆ ಜಾಗತಿಕ ಲಿಂಗಾಯತ ಮಹಾಸಭಾದ ಮತ್ತು ರಾಜ್ಯ ಮಟ್ಟದ ಜಾಗತಿಕ ಲಿಂಗಾಯತ ಮಹಾಸಭಾದ ಉಪಾಧ್ಯಕ್ಷರಾಗಿರ್ತಕ್ಕಂಥ ಬಸವ ತತ್ವಾಭಿಮಾನಿಗಳು, ಬೀದರ್ ಜಿಲ್ಲೆಯಲ್ಲಿ ಏನಾದರೂ ಬಸವ ತತ್ವದ ಕೊಡುಗೆ ಬಹಳಷ್ಟು ಸಂಘಟಕರು ಆಗಿರ್ತಕ್ಕಂಥ ಬಸವರಾಜ ಕಣ್ಣೂರವರು, ಅವರ ಇಡೀ ಕುಟುಂಬ ಸಮರ್ಪಣೆಯನ್ನು ಬಸವ ತತ್ವಕ್ಕೆ ಮೀಸಲಾಗಿರ್ತಕ್ಕಂಥ ತಪ್ಪಾಗಲ್ಲ. ಬಹಳ ಎಲ್ಲ ರೀತಿಯ ಸಹ ತನ್ಮನ ಧನದಿಂದ ದುಡಿತಕ್ಕಂಥ ಕಣ್ಣೂರವರೇ, ಅದೇ ರೀತಿಯಾಗಿ ಈ ಕಾರ್ಯಕ್ರಮದಲ್ಲಿ ಭಾಗವಹಿಸಿ ನಮ್ಮ ಮಾಜಿ ನಗರಾಧ್ಯಕ್ಷ ಸದಸ್ಯರಾಗಿರ್ತಕ್ಕಂಥ ಅವರೇ ಮತ್ತು ಮಹಿಳಾ ಘಟಕದ ಪದಾಧಿಕಾರಿಗಳು ಮತ್ತು ಈ ಜಾತಿ ಲಿಂಗದ ಎಲ್ಲ ಮಹಾಸಭಾದ ಪದಾಧಿಕಾರಿಗಳು ಬಂದು ಈ ಕಾರ್ಯಕ್ರಮದಲ್ಲಿ ಭಾಗವಹಿಸಿ ತಮ್ಮ ತಮ್ಮ ವಿಚಾರಗಳನ್ನು ಬಹಳ ಅರ್ಥಪೂರ್ಣವಾಗಿ ಸಲಹೆ ನೀಡಿರ್ತಕ್ಕಂಥ ತಮ್ಮೆಲ್ಲರಿಗೂ ಮತ್ತು ಬಸವ ಜಯಂತಿ ಬರ್ತಕ್ಕಂಥ ಎಲ್ಲ ಶರಣ ಬಂಧುಗಳಿಗೂ ಮತ್ತು ಜಾಗತಿಕ ಲಿಂಗಾಯತ ಮಹಾಸಭಾದ ಧ್ವಜಾರೋಹಣ ಮಾಡಿ.
ಧನ್ಯವಾದಗಳು.
ಇವತ್ತಿನ ವಾರ್ತಾ ಸಂಚಿಕೆ ಇಲ್ಲಿಗೆ ಮುಕ್ತಾಯವಾಗುತ್ತದೆ. ನಾಳೆ ಮತ್ತೆ ಭೇಟಿಯಾಗೋಣ ಇನ್ನಷ್ಟು ಹೊಸ ವಿಷಯಗಳೊಂದಿಗೆ. ನಾನು ಪೂಜಾ, ವಂದನೆಗಳು.